ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು ಮಕ್ಕಳಿಗೆ ಇಷ್ಟ ಆಗೋ ರೀತಿ ಸ್ನಾಕ್ಸ್ಗೂ ಕೂಡ ಆಗುತ್ತೆ, ಹಾಗೆ ಲಂಚ್ ಬಾಕ್ಸ್ ಕೂಡ ಆಗುತ್ತೆ. ಸೊ ಅವ್ರು ಇಷ್ಟಪಟ್ಟು ತಿನ್ನುವಂತಹ ಒಂದು ಒಳ್ಳೆ ರೆಸಿಪಿನ ಹಾಗೆ ಹೆಲ್ತಿ ರೆಸಿಪಿನ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲ ತುಂಬಾನೇ thanks ಹೇಳ್ತಾ, ಪ್ಲೀಸ್ ನೋಡೋ ಅಂಥವ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಮೊದಲನೇದಾಗಿ ನಾನು ಒಂದು ಪಾತ್ರೆಗೆ ನೀರನ್ನ 1 ಲೀಟರ್ ನೀರನ್ನ ಹಾಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತೆ ಎಣ್ಣೆನ ಹಾಕಿ ಬಿಸಿ ಆದ್ಮೇಲೆ ನಾನಿಲ್ಲಿ ಮೀಡಿಯಂ ರವೆನ ಅದಕ್ಕೆ ಬೇಕಿರುವಷ್ಟು, ಅಂದ್ರೆ 1 ಕಪ್ಪು ನಾವು ರವೆ ತಗೊಂಡಿದೀವಿ ಅಂದ್ರೆ 2 ಕಪ್ಪು ನೀರನ್ನ ಹಾಕಿ ಕುದಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಅದೇ ಪ್ರಮಾಣದಲ್ಲಿ ರವೆನ ಹಾಕೊಂಡು ಚೆನ್ನಾಗಿ ಅದನ್ನ ಗಂಟಿಲ್ಲದ ರೀತಿ ಕಲಸಿ ನೀಟಾಗಿ ಮುದ್ದೆ ತರ ಮಾಡ್ಕೊಂತಾ ಇದ್ದೀನಿ. ಇಲ್ಲಿ ನಾನು ಮೀಡಿಯಂ ರವೆನ ಮಾಡ್ಕೊಂಡ್ ತಗೊಂಡಿರೋದು. ಯಾವುದೇ ಕಾರಣಕ್ಕೂ ರವೆನ ಹುರಿಬಾರ್ದು. ಹಸಿಯಾಗಿರುವಂತಹ ರವೆನೆ ನೀಟಾಗಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯೋವರೆಗೂ ಇದ್ದು ಒಂದ್ 2-3 ನಿಮಿಷ ಅದನ್ನ ಚೆನ್ನಾಗಿ ಬೇಯಿಸಿ ಆದ್ಮೇಲೆ ಒಂದು ಪ್ಲೇಟ್ ಮುಚ್ಚಿ ಎತ್ತಿಟ್ಟು ಈ ತರ ನೀಟಾಗಿ ಅದನ್ನ ನಾದ್ಕೊಂಡು ಮುದ್ದೆ ತರ ಮಾಡಿಟ್ಕೊಂಡಿದೀನಿ. ನನ್ನ ಕೈಗೆ ಎಣ್ಣೆ ಅಥವಾ ನೀರು ಎರಡರಲ್ಲಿ ಯಾವ್ದ್ ಬೇಕಾದ್ರೂ ಯೂಸ್ ಮಾಡ್ಬೋದು. ನಿಮ್ಮ ಹತ್ರ ಸ್ಟೀಮ್ ಪಾತ್ರೆ ಇದ್ರೆ ಅದ್ರಲ್ಲಿ ಮತ್ತೆ ಪುನಃ ಸ್ಟೀಮ್ ಮಾಡ್ಕೋಬೇಕಾಗತ್ತೆ. ಈ ತರ ಚಿಕ್ಕ ಚಿಕ್ಕದಾಗಿರುವಂತಹ ಉಂಡೆಗಳನ್ನ ಮಾಡ್ಕೊಂಡು ಮತ್ತೆ ಒಂದ್ 5ರಿಂದ 10 ನಿಮಿಷ ಹೀಗೆ ಸ್ಟೀಮ್ ಅಲ್ಲಿ ಇಟ್ಕೊಂಡು ಅದನ್ನ ಬೇಯಿಸ್ಕೋಬೇಕಾಗತ್ತೆ. ನನ್ನ ಹತ್ರ ಸ್ಟೀಮ್ ಪಾತ್ರೆ ಇಲ್ಲ ಅಂತ ಹೇಳಿ ನಾನು ಇಡ್ಲಿ ಪಾತ್ರೆಗೆನೆ ಇಟ್ಕೊಂಡು ಅದನ್ನ ಸ್ಟೀಮ್ ಮಾಡ್ಕೊಂತಾ ಇದ್ದೀನಿ. ಮತ್ತೊಂದು ಕಡೆ ಒಂದು ಬಾಣ್ಲಿಗೆ ಸ್ವಲ್ಪ ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ನ ಹಾಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು, ಉದ್ದಿನ ಬೇಳೆ ಹಾಗೆ ಕಡಲೆ ಬೇಳೆನ ಹಾಕಿ ಒಗ್ಗರಣೆ ಮಾಡ್ಕೊಂತಾ ಇದ್ದೀನಿ. ಇದಕ್ಕೆ ಒಂದ 2ರಿಂದ 3 ಬ್ಯಾಡಗಿ ಮೆಣಸಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡು ಚೆನ್ನಾಗಿ ಅದೆಲ್ಲವನ್ನು ನೀಟಾಗಿ ಫ್ರೈ ಆಗೋ ತರ ಫ್ರೈ ಮಾಡ್ಕೊಂತಾ ಇದ್ದೀನಿ. ಅಂದ್ರೆ ಈ ಒಂದು ಫ್ರೈಗೆ ಸ್ವಲ್ಪ ಅರಿಶಿನ ಪೌಡಿ ಹಾಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಗರಂ ಮಸಾಲ ಹಾಗೆ ಎಗ್ ಮಸಾಲಾನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಇದಕ್ಕೆ ನಾವು ಇನ್ನ ಯಾವ್ದೆಲ್ಲ ಸ್ಪೈಸಸ್ ಬೇಕೋ ಅದನ್ನೆಲ್ಲವನ್ನು ಕೂಡ ಆಡ್ ಮಾಡ್ಕೋಬಹುದು. ಹಾಗೆ ನಿಮಗೆ ಅವಶ್ಯಕತೆ ಇದೆ, ನಾವು ಖಾರ ಜಾಸ್ತಿ ತಿಂತೀವಿ ಅಂದ್ರೆ ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಹಾಕೋಬಹುದು. ನಮ್ಮನೇಲಿ ನನ್ನ ಮಕ್ಕಳು ಸ್ವಲ್ಪ ಸ್ಪೈಸಿ ಐಟಮ್ಸ್ ತಿನ್ನೋದು ತುಂಬಾ ಕಡಿಮೆ ಅಂತ ಹೇಳಿ ನಾನಿಲ್ಲಿ ಸ್ಪೈಸಸ್ ನ ಸ್ವಲ್ಪ ಲಿಮಿಟೆಡ್ ಆಗಿ ನಾನು ಹಾಕೊಂಡಿದ್ದೀನಿ. ಚಿಲ್ಲಿ ಪೌಡರ್ ಆಡ್ ಮಾಡಿಲ್ಲ, ನನ್ಗೆ ಇಷ್ಟೇ ಖಾರ ಸಾಕಾಗಿರುತ್ತೆ ಅಂತ ಹೇಳಿ. ಇದನ್ನ ಒಂದು ಒಳ್ಳೆ ಮಿಕ್ಸ್ ಕೊಟ್ರೆ ತುಂಬಾ ಟೇಸ್ಟಿ ಆಗಿರುವಂತಹ ಮಸಾಲಾ ರವಾ ಬಾಲ್ಸ್ ರೆಡಿ ಆಗ್ಬಿಡುತ್ತೆ. ಮಕ್ಳಿಗೆ ಇಷ್ಟಪಟ್ಟು ತಿಂತಾರೆ. ಲಂಚ್ ಬಾಕ್ಸ್ ಕೂಡ ತುಂಬಾ ಡಿಫ್ರೆಂಟ್ ಆಗಿ ಕೊಟ್ಟು ಕಳಿಸ್ಬೋದು. ತುಂಬಾ ಇಷ್ಟಪಟ್ಟು ತಿನ್ನುವಂತಹ ಒಂದು ಟಿಫನ್. ಇದನ್ನ ನಾವು diabetes patient ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ರವಾ ಯೂಸ್ ಮಾಡಿರೋದ್ರಿಂದ. ಸೊ ಇದನ್ನ ಒಂದು ಒಳ್ಳೆ ಕಾಯಿ ಚಟ್ನಿ ಅಥವಾ ಕಡಲೆ ಬೀಜ ಚಟ್ನಿ ಯಾವ್ದಾದ್ರು ನಿಮ್ಗೆ ಇಷ್ಟ ಆಗೋ ತರ ಚಟ್ನಿ ಮತ್ತೆ ಅಥವಾ ಸಾಸ್ ಜೊತೆ ಸರ್ವ್ ಮಾಡಿದ್ರೆ ತುಂಬಾ ಹೆಲ್ತಿ ಫುಡ್ ರೆಡಿ ಆಗ್ಬಿಡತ್ತೆ. ಇವತ್ತಿನ ಈ ಒಂದು ರೆಸಿಪಿ ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರು ಪ್ಲೀಸ್ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ಅದಾದ್ಮೇಲೆ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ನನ್ ಮಗಳನ್ನ ಬಿಟ್ಟು ಬಂದು ಹಾಗೆ ನನ್ ಮಗುನ ಕೂಡ ಅವನ ಕ್ಲಾಸ್ಗೆ ಡ್ರಾಪ್ ಮಾಡಿ ಬಂದು ನನ್ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಸ್ಯಾರಿ ಕುಚ್ಚು ಹಾಕ್ಬೇಕಾದ್ರೆ ನೆಕ್ಸ್ಟ್ ಸಂಜೆ ಬಂದ್ಮೇಲೆ ನನ್ ಮಗಳು ಅವಳೇ ಇಷ್ಟಪಟ್ಟು ಈ ವ್ಲಾಗ್ ನ ಕಂಟಿನ್ಯೂ ಮಾಡಿದಾಳೆ.
Hi guys, welcome to Ridhvika Ridhvii Vlogs. And today I took strawberry and some grapes, and I took one plate and knife, and I will took a toothpick.
so ಹೇಗಿರುತ್ತೆ ನೀವೇ ನೋಡಿ.
Okay.
Guys.
Hi guys, hello guys.
Hi guys. Hello guys.
Hello guys, ಹೇಗಿದ್ದೀರಾ?
ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ.
ನಾನು ಏನ್ ಮಾಡ್ತಿದ್ದೀರಾ ನೀವು ಅಂತ
ಸೊ ಏನ್ ಮಾಡ್ತೀರಾ ನೀವು ಅಂತ
ಕಮೆಂಟ್ಸ್ ಎಲ್ಲ ಹಾಕ್ತೀರಾ ನಮಗೆ? ಹೇಳೋ, ಕಮೆಂಟ್ಸ್ ಎಲ್ಲ ಹಾಕ್ತೀರಾ ನಮಗೆ?
ಕಮೆಂಟ್ಸ್ ಎಲ್ಲ ಹಾಕ್ತೀರಾ ನಾವೀಗ?
ತಗೊಳ್ತೀನಿ ನಾನು. First I will wash this toothpick. ನನ್ನ ತಮ್ಮ ಸ್ಟ್ರಾಬೆರಿ ಬೇಕು, ಏನು ಮಾಡ್ತಿದ್ಯಾ ಅಕ್ಕ, ಎಂಜಿಲ ಎಲ್ಲ ಸುರಿತೈತಕ್ಕ, ಪ್ಲೀಸ್ ಬೇಗ ಕೊಡಕ್ಕ ಅಂತ ಅಂತಿದ್ದಾನೆ. ಹೊಡಿತೀನಿ. See, I did like this. I will do so much and I give to my mother also. I will not give to my only for my brother. ಯಾಕೆ ತಿನ್ಕೊಳ್ಳಲ್ಲ, ನಿಂಗೆ ಯಾಕೆ ಕೊಡ್ತೀನಿ ಆಯ್ತು? ತಮ್ಮ ಬೇಕು ಬೇಕು ಅಕ್ಕ, ಏನು ನೀನೇ ತಿಂತಿದ್ಯಾ ಅಕ್ಕ, ಸೋಂಬೇರಿ ಥರ ಅಂತ ಹೇಳ್ತಿದ್ದಾನೆ. ಸೂಪರ್. ಶ್ರೀ ತಗೋ.
ಬಿಲ್ಡಪ್ ಸ್ವಲ್ಪ ಜಾಸ್ತಿನೇ ಆಯ್ತು. ನನ್ ಮಗನ್ ರಿಪ್ಲೈ ಹೇಗಿರುತ್ತೆ ಅಂತ ನೋಡಿ.
ಟೇಸ್ಟ್ ನೋಡಿ ತೋರಿಸ್ತಾನೆ. ಅಮ್ಮ ಏನಮ್ಮ, ಅಕ್ಕ ಏನಕ್ಕ ಮಾಡ್ತಿದ್ಯಾ ಅಂತ. ಹೆಂಗದಷ್ಟು ಮಾತಾಡಿ, ನೀಟಾಗಿ ಮಾತಾಡ್ತೀನಿ. ಏನಾದ್ರು ತೋರ್ಸು, ಹೆಂಗಿದೆ? How it is? Okay, next I will take this plate.
but actually ತುಂಬಾ Taste ಆಗಿತ್ತು. ಬರೀ ಜಸ್ಟ್ ಫ್ರೂಟ್ಸ್ ಆಗಿರೋದ್ರಿಂದ ಟೇಸ್ಟ್ ಆಗಿ ಡಿಫ್ರೆಂಟ್ ಆಗಿ ಚೆನ್ನಾಗಿ ಕಾಣೋ ತರ ನೀಟಾಗಿ ಡೆಕೋರೇಷನ್ ಮಾಡ್ಕೊಂಡ್ ಬಂದಿತ್ತು.
I put strawberry.
ತುಂಬಾ ಚೆನ್ನಾಗಿತ್ತು. ನನ್ ಮಗ ತರ್ಲೆ ಅದಕ್ಕೆ ಹಾಗೆ ಮಾಡ್ಬಿಟ್ಟಿದ್ದಾನೆ ಅಷ್ಟೇ.
Okay, I take cucumber. I will broke off.
Again I will wash it. Keep this plate side and I take cucumber and paste it. Other knife I will take because it's very blunt. I will take this. Take this much. Side. I take this, take one boneless. See this. This. Keep here only. And next one, and I will give. ಒಂದ್ಸತಿ ತೋರಿಸ್ಬಿಡ್ತೀನಿ ನಿಮ್ಗೂ ಹೇಗಿದೆ ಅಂತ. ಇವೆಲ್ಲ ನಾನು ಮಾಡಿರೋದೇ ನಾನೇ. ಇದು ನಾನೇ ಮಾಡಿರೋದು, ಇದು ನಾನೇ ಕಟ್ ಮಾಡಿರೋದು ಕುಕುಂಬರು.
ಎಲ್ಲವನ್ನು ನೀಟಾಗಿ ಅವಳೇ ತಗೊಂಡು ಆರ್ಗನೈಸ್ ಮಾಡಿ ಚೆನ್ನಾಗಿ ಕಾಣೋ ತರ ಅದನ್ನ ರೆಡಿ ಮಾಡ್ಕೊಂಡು ತಗೊಂಬಂದಿದ್ದು.
ಇವೆರಡು ನಾನೇ ಹುಡಿಕೊಂಡು ಇದು ಮಾಡಿರೋದು. ಇದು ನಾನೇ ಮಾಡಿರೋದು.
ನಮ್ಮ ಇವತ್ತಿನ ವ್ಲಾಗ್ ಆಗಿತ್ತು.
ಮಮ್ಮಿಗೆ ಏನು ಕೇಳಿಲ್ಲ ನಾನು.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.
ಓದಬೇಕು.